ಟಿವಿಯೊಂದಿಗೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ ವಿಶೇಷ ಮಾತುಕತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಸೋನ ನಾಯ್ಕ ಯಾವುದೇ ಅಪಪ್ರಚಾರಕ್ಕೆ ಹಾಸನ ಜಿಲ್ಲೆಯ ಮತದಾರರು ಒತ್ತು ನೀಡದೆ ಅಭಿವೃದ್ಧಿಗಾಗಿ ಮತ ನೀಡುತ್ತಿದ್ದಾರೆ ಎಂದು ಮಾಜಿ ಸಚಿವ ಎಚ್ಡಿ ರೇವಣ್ಣ ತಿಳಿಸಿದ್ದಾರೆ ಹೊಳೆನಿಶ್ಪುರದಲ್ಲಿ ತಮ್ಮ ನಿವಾಸದಲ್ಲಿ ನಮ್ಮ ಹಾಸನ ಟಿವಿಯೊಂದಿಗೆ ಮಾತನಾಡಿದ ಅವರು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಜಿಲ್ಲೆಗೆ ರಾಜ್ಯದ ಉದ್ಧಾರಕ್ಕೆ ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ ಈ ಜಿಲ್ಲೆಯ ಜನರು ಇದನ್ನ ಮರೆಯುವುದಿಲ್ಲ ಈ ಬಾರಿ ಚುನಾವಣೆಯಲ್ಲಿ ಮತದಾರರು ಅಭಿವೃದ್ಧಿ ಹಾಗೂ ದೇಶದ ರಕ್ಷಣೆಗಾಗಿ ಮತ ನೀಡುತ್ತಿದ್ದಾರೆ ಪ್ರಚಾರದ ಸಂದರ್ಭದಲ್ಲಿ ಮತದಾರರ ಸ್ಪಂದನೆ ಬಹಳ ಚೆನ್ನಾಗಿದೆ ಇದರಿಂದ ಬೇಸತ್ತು ಹೋಗಿರುವ ಕಾಂಗ್ರೆಸ್ನವರು ಈ ಸ್ಥಳದಲ್ಲಿ ಇದರಿಂದ ಬೇಸತ್ತು ಹೋಗಿರುವ ಕಾಂಗ್ರೆಸ್ನವರು ಈ ಸ್ಥಳದ ಅಪಪ್ರಚಾರದಲ್ಲಿ ತೊಡಗಿದ್ದಾರೆ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಚೊಂಬು ಬಿಟ್ಟರೆ ಏನೂ ನೀಡಿಲ್ಲ ಕಾಂಗ್ರೆಸ್ ಬಿಟ್ಟು ಹೋದ ಖಾಲಿ ಚೊಂಬನ್ನ ತುಂಬಿಸುವ ಕೆಲಸವನ್ನ ಈಗ ಜೆಡಿಎಸ್ ಬಿಜೆಪಿ ಸಾಕಷ್ಟುಶ್ರಮವಹಿಸಿ ಮಾತಿದ್ದಾರೆ ಎಂದು ತಿಳಿಸಿದರು ನೋಡಿದ್ರಲ್ಲ ವೀಕ್ಷಕರೇ ಇದಾಗಿತ್ತು ಈ ದಿನದ ಅಪ್ಡೇಟ್ಸ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಸುದ್ದಿಯ ಸಿಂಹಾಸನ ನಮ್ಮ ಹಾಸನ ಟಿವಿ ನ್ಯೂಸ್ ಸರ್ ಈಗ ಹಾಸನ ಲೋಕಸಭೆಯಲ್ಲಿ ಇವತ್ತು ಇಪ್ಪತ್ತ ಆರನೇ ತಾರೀಕು ನಡೆಯುವಂಥ ಚುನಾವಣೆ ಈಗ ಈ ಜಿಲ್ಲೆಗೆ ಕಾಂಗ್ರೆಸ್ ಕೊಡುಗೆ ಏನು ಅಂತ ಹೇಳ್ಬೇಕಾಯ್ತು ಈಗ ಅವರು ಹನ್ನೆರಡು ತಿಂಗಳಾಯ್ತು ಹಿಂದೇನು ಕೊಟ್ಟರು ಈಗೇನು ಕೊಟ್ಟರು ಈ ಜಿಲ್ಲೆಗೆ ಒಂದು ಕೊಡುಗೆ ಏನಾದ್ರು ಕಾಂಗ್ರೆಸ್ನವರು ಕೊಟ್ಟಿದ್ರೆ ಅವ್ರು ಹೇಳಿದ್ದಕ್ಕೆ ಭಾಗಿಯಾಗ್ತದೆ ಇವತ್ತು ಈ ಜಿಲ್ಲೆಯ ಏನಾಗಿದೆ ಅಂದರೆ ಅವರೇ ಚಂಪು ಕೊಟ್ಬಿಟ್ಟವ್ರೆ ನಾವು ಖಾಲಿ ಮಾಡಿದ್ವಿ ಚಂಬು ಏನು ಪ್ರಜ್ವಲ್ ಏನು ಕೆಲಸ ಮಾಡಿದ್ರೆ ದೇವಿ ಹುಡ್ರು ಏನು ಮಾಡಿದ್ರೆ ರೇವಣ್ಣ ಏನು ಮಾಡಿದ್ರೆ ಅಂತಾರೆ ಆ ಚಂಪ್ ತುಂಬಿಸೋಕ್ಕೆ ನಾಲ್ಕು ಸಾವಿರದ ಒಂಬೈನೂರು ಕೋಟಿ ಕೊಡ್ತಿದ್ದೀನಿ ಚಂಬು ಬಿಂದಿಗೆ ನೀರು ತುಂಬಿಸೋಕ್ಕೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆರಡು ಕೋಟಿ ಕುಡಿಯೋ ನೀರು ಮೋದಿಯರು ಕೊಟ್ಟಿರೋದು ದೇವೇಗೌಡರ ಒಂದು ಆಶೀರ್ವಾದದಿಂದ ಪ್ರಜ್ವಣ್ಣ ದೇವೇಗೌಡರ ಕುಡಿಯೋ ನೀರು ರಸ್ತೆಗಳಿಗೆ ಹದಿನೈದು ಸಾವಿರ ಕೋಟಿ ಹಣ ಕೊಟ್ಟಿದ್ವಿ ಈ ಜಿಲ್ಲೆಯ ಅಭಿವೃದ್ಧಿ ಫ್ಲೈಓವರ್ ಇತ್ತು ಹತ್ತು ವರ್ಷ ಹಂಗೆ ಬಿದ್ದಿತ್ತು ಯಾರು ಮಾಡಿದ್ರು ಫ್ಲೈಓವರ್ನ ಆಸ್ಪತ್ರೆ ಜಿಲ್ಲಾ ಆಸ್ಪತ್ರೆ ಮಾಡಿದಾರೆ ಯಾರು ಆ ಜಿಲ್ಲಾ ಆಸ್ಪತ್ರೆ ಹತ್ತು ವರ್ಷದಿಂದ ಯಾರು ಮಾಡಿದರು ಅವ್ರು ಬಂದ ತಾನೇ ಮಾಡಿದ್ದು ಇಂಜಿನಿಯರಿಂಗ್ ಕಾಲೇಜು ಇವೆಲ್ಲ ಈ ಜಿಲ್ಲೆಗೆ ರಸ್ತೆಗಳಿರ್ಬೋದು ನೀರು ನೀರಿರ್ಬೋದು ಇವತ್ತು ಒಂದು ಶಿಕ್ಷಣಕ್ಕೆ ಕ್ರಾಂತಿಕಾರಿ ಬದಲಾವಣೆ ಮಾಡಿದ್ವಿ ಇಡೀ ಇಂಡಿಯಾ ದೇಶದಲ್ಲಿ ಹಾಸನ ಜಿಲ್ಲೆಯಲ್ಲಿರುವಂಥ ಶಿಕ್ಷಣ ಹೆಣ್ಮಕ್ಳಿಗಿರ್ಬೋದು ಗಂಡು ಮಕ್ಕಳಿಗಿರ್ಬೋದು ಇಷ್ಟೊಂದು ಉನ್ನತ ಶಿಕ್ಷಣ ಕೊಟ್ಟು ಜಿಲ್ಲೆ ಯಾವುದೋರು ಇದ್ದರೆ ಇಡೀ ರಾಷ್ಟ್ರದಲ್ಲಿ ಅದು ಹಾಸನ ಜಿಲ್ಲೆ ಅಂತ ಹೇಳ್ಬೋದು ಅದು ದೇವೇಗೌಡರ ಕುಮಾರಣ್ಣ ನಾವೆಲ್ಲ ಪ್ರಜ್ವಲೆಲ್ಲ ಐದು ಸಾವಿರ ಕೋಟಿ ಬಿಲ್ಡಿಂಗ್ ಕಟ್ಟಿದ್ದೀನಿ ಇವತ್ತೊಂದು ಯಾರೋ ಪುಣ್ಯಾತ್ಮೂರು ಹಳೆ ಸ್ಕೂಲ್ ಬಿಲ್ಡಿಂಗ್ ಕಟ್ಟಕ್ಕೆ ದುಡ್ಡಿಲ್ಲ ಆ ಪರಿಸ್ಥಿತಿ ಐತೆ ತಾವು ಅರ್ಥ ಮಾಡಿ ಕೇಳಿ ಏನೇ ಅಪಪ್ರಚಾರ ಅವ್ರು ಸೋಲ್ತೀವನ್ನೋ ಭೀತಿ ಬಂದೋ ಐತೆ ಈ ಸೋಲ್ತೀವಿ ಅನ್ನೋದು ಗೊತ್ತಾಗೋ ಐತೆ ಅದಕ್ಕೆ ಅಪಪ್ರಚಾರಗಳು ನಡೆಸ್ತಾವ್ರೆ ಅದೇ ಅದು ನಾನು ದೇವರಿಗೆ ಜನತೆ ಬಿಡ್ತೇನೆ ಅಷ್ಟೇ ಬಾಕಿ ನಾನು ಏನು ರಿಯಾಕ್ಟ್ ಮಾಡೋಕ್ಕ ಸರ್ ಮೈತ್ರಿ ನಂತರ ಈ ದೇಶದಲ್ಲಿ ಇಷ್ಟೇ ನಮಗೆ ನಮಗೆ ಬೇಕಾಗಿರೋದು ದೇಶದ ರಕ್ಷಣೆ ಈ ಜಿಲ್ಲೆಯ ಅಭಿವೃದ್ಧಿ ರಾಜ್ಯದ ಅಭಿವೃದ್ಧಿ ನನಗೆ ಇವತ್ತು ದೇವೇಗೌಡರು ಅವರ ಸಹಕಾರದಿಂದ ಕುಮಾರಣ್ಣ ದೇವೇಗೌಡರ ಸಹಕಾರದಿಂದ ಸುಮಾರು ಎಪ್ಪತ್ತು ಸಾವಿರ ಹೆಣ್ಮಕ್ಳು ಗಾರ್ಮೆಂಟ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾವ್ರು ಸುಮಾರು ಮೂವತ್ತು ಸಾವಿರ ಬೇರೆ ಇತರ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾವ್ರು ಒಂದು ಲಕ್ಷ ಉದ್ಯೋಗ ಸೃಷ್ಟಿ ಯಾರು ಮಾಡಿದವರು ಕಾಂಗ್ರೆಸ್ನವ್ರು ಮಾಡಿದ್ರು ಇವತ್ತು ಮೋದಿಯವರು ಪ್ರಜ್ವಲ್ ಹೋಗ್ತಾರೆ ದೇವೇಗೌಡರ ಜೊತೆ ಹೋಗ್ತಾರೆ ಮತ್ತೊಂದು ಐದು ಕಾರ್ಖಾನೆ ತರ್ತೀವಿ ನಾವು ಕೇಂದ್ರದ ಒಂದು ಐದು ಕಾರ್ಖಾನೆನ ಮೋದಿಯವರು ಇಟ್ಕೊಂಡು ನಾವು ತಂದರೆ ಮತ್ತೊಂದು ಲಕ್ಷ ಯುವಕರು ಕೆಲಸ ಕೊಡಿಸ್ಬೇಕು ಅನ್ನೋ ದೇವೇಗೌಡರದ್ದು ಒಂದು ಕೊನೆ ಅವ್ರ ಹಬ್ಬದಕ್ಕಿದೆ ಅದಿದೆ ಅದು ಮಾಡ್ತೀವಿ ಮಾಡಿ ತೋರಿಸ್ತೀವಿ ಏನು ಇದಾಗಬೇಕಿಲ್ಲ ಅವರು ಏನೇ ಅಪಪ್ರಚಾರ ಮಾಡಿದ್ರು ಅವರು ಎರಡು ಲಕ್ಷ ಲೀಡಲ್ಲಿ ಗೆಲ್ತಾರೆ ಜನತೆ ಆಶೀರ್ವಾದ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಲೀಡ್ ಬರುತ್ತೆ ಇದು ಒಂದೇ ಸಮಾಜ ಅಲ್ಲ ಎಲ್ಲ ಸಮಾಜ ಎಲ್ಲ ಸಮಾಜ ದೇವೇಗೌಡರಿಗೆ ಇಡೀ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಎಲ್ಲ ಸಮಾಜನ ನಡೆಸ್ಕೊಂಡು ಬಂದಿರುವಂಥ ಒಬ್ಬ ಏಕೈಕ ವ್ಯಕ್ತಿ ಯಾರು ಇದ್ದರೆ ಅದು ದೇವೇಗೌಡರು ಇಷ್ಟೇ ಈ ಜಿಲ್ಲೆಯ ಅಭಿವೃದ್ಧಿಗೆ ದೇವೇಗೌಡರು ಕಳೆದ ಅರುವತ್ತು ವರ್ಷದ ರಾಜಕಾರಣದಲ್ಲಿ ಅವರಿಗೆ ಕೊಟ್ಟಂಥ ಸಹಕಾರ ನಾವು ಮರೆಯೋಕ್ಕಾಗಲ್ಲ ಮುಂದೆ ಇದೇ ರೀತಿ ಮುಂದೇನೂ ದೇವೇಗೌಡರು ಇವತ್ತೇನು ಹೋರಾಟ ಮಾಡ್ತಾಯಿದ್ದಾರೆ ಮೋದಿಯವರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಬೇಕು ಅದಕ್ಕೆ ಸಹಕಾರ ಕೊಟ್ಟು ಪ್ರಜಲ್ಲವ್ರನ್ನ ಎರಡು ಲಕ್ಷ ಲೀಡಲಿ ಯಾವುದೇ ಅಪಪ್ರಚಾರ ಇದ್ದರೂ ಅದನ್ನೆಲ್ಲ ತೆಗೆದುಹಾಕಿ ಗೆಲ್ಲಿಸ್ಬೇಕು ಇದಕ್ಕೆಲ್ಲ ಇದು ಕೊಡಬಾರ್ದು